ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ದಿನ. ಆ ಇಂಪಾರ್ಟೆಂಟ್ ದಿನ ಯಾವೆಲ್ಲ ಷೇರುಗಳನ್ನ ನಾವು ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಆಕ್ಚುಲಿ ಇಲ್ಲಿ ಇಂಡಿವಿಜುವಲ್ ಸ್ಟಾಕ್ಗಳ ಬದಲಿಗೆ ಸೆಕ್ಟರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಸುಮಾರು ಸ್ಟಾಕ್ಗಳು ನಾಳೆ ಸುದ್ದಿಯಲ್ಲಿರುತ್ತೆ, ಓವರ್ ಆಲ್ ನಮ್ಮ ಮಾರ್ಕೆಟೇ ಸುದ್ದಿಯಲ್ಲಿರುತ್ತೆ. ಹಾಗಾಗಿ ನಾವು ಸೆಕ್ಟರ್ ವೈಸ್ ಕವರ್ ಮಾಡಿದ್ರೆ ಒಂದು ಸೆಕ್ಟರ್ ಅಲ್ಲಿ ಮೋರ್ ದೆನ್ 100 ಸ್ಟಾಕ್ಸ್ ಗಳು ಸಿಗ್ತವೆ. ಹಾಗಾಗಿ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಹೋಗೋದಕ್ಕಿಂತ ಸೆಕ್ಟರ್ ವೈಸ್ ಕವರ್ ಮಾಡೋದು ಬೆಟರ್. ಹಾಗೆ ಮೊನ್ನೆ ಈಗಾಗಲೇ ಒಂದು ವಿಡಿಯೋನು ಕೂಡ ಕವರ್ ಮಾಡಿದ್ದೆ, ನೀವು ಈಗಾಗಲೇ ನೋಡಿರ್ಬೋದು ಈ ವಿಡಿಯೋನ, ಬಜೆಟ್ ದಿನದ ಷೇರುಗಳು ಅಂತ. ಅದರಲ್ಲಿ ಸುಮಾರು 80 ಷೇರುಗಳನ್ನ ಕವರ್ ಮಾಡಿದ್ದೆ, JM financial ಅವರು ಲಿಸ್ಟ್ ಮಾಡಿರುವಂತಹ ಷೇರುಗಳು. ಆ ವಿಡಿಯೋ ನೋಡಿದ್ರೆ ನಿಮಗೆ ಈಗಾಗಲೇ ಒಂದಷ್ಟು ಐಡಿಯಾ ಇರುತ್ತೆ. ಸೊ ನಾಳೆ ಎಸ್ಪೆಷಲಿ ಸ್ಪೆಷಲ್ ಫೋಕಸ್ ಈ ಸೆಕ್ಟರ್ನ ಮೇಲೆ ಇಡಬೇಕಾಗುತ್ತೆ. ಯಾಕೆಂತಂದ್ರೆ ಈ ಎಲ್ಲ ಸೆಕ್ಟರ್ನ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಜೊತೆಗೆ ಕೆಲವು ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಇತ್ತೀಚೆಗೆ ಆ ಸೆಕ್ಟರ್ ಬಗ್ಗೆ ಸಾಕಷ್ಟು ಪಾಸಿಟಿವ್ ನ್ಯೂಸ್ಗಳು ಬರ್ತಿದಾವೆ. ಬಜೆಟ್ ಅಲ್ಲಿ ಇದು ಸಿಗ್ಬೋದು, ಅದು ಸಿಗ್ಬೋದು, ಹಾಗಾಗಿ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಈ ರೀತಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಗಳು ಬರ್ತಿದಾವೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟೈಮಿಂಗ್ 11 ಗಂಟೆಗೆ ಶುರುವಾಗುತ್ತೆ ಬಜೆಟ್, 12:30 1 ಗಂಟೆವರೆಗೂ ಇರುತ್ತೆ. ಅಲ್ಲಿವರೆಗೂ ತುಂಬಾನೇ ಫ್ಲಕ್ಚುಯೇಷನ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಇಂಡಿವಿಜುವಲ್ ಸೆಕ್ಟರ್ ಅಲ್ಲೂ ಅಷ್ಟೇ, ಪ್ರತಿಯೊಂದು ಅನೌನ್ಸ್ಮೆಂಟ್ ಬಂದಾಗ್ಲೂ ಕೂಡ ಆ ಸೆಕ್ಟರ್ಗೆ ಪಾಸಿಟಿವ್ ಇದ್ರೆ ಪಾಸಿಟಿವ್ ರಿಯಾಕ್ಷನ್ ಬರ್ಬೋದು, ನೆಗೆಟಿವ್ ಇದ್ರೆ ನೆಗೆಟಿವ್ ರಿಯಾಕ್ಷನ್ ಬರ್ಬೋದು. ಹಾಗಾಗಿ ಓವರ್ ಆಲ್ ಪೂರ್ತಿ ದಿನನೇ one of the busiest day ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವೆಲ್ಲ ಸೆಕ್ಟರ್ಗಳನ್ನ ನಾವು ಬಜೆಟ್ ದಿನ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಇನ್ಫ್ರಾಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತ ಕಂಪನಿಗಳು, ರೋಡ್ ಕನ್ಸ್ಟ್ರಕ್ಷನ್ ಆಗ್ಬೋದು, ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗ್ಬೋದು, ಓವರ್ ಆಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತಹ ಕಂಪನಿಗಳು ಸುದ್ದಿಯಲ್ಲಿರ್ತವೆ. ಉದಾಹರಣೆ ಹೇಳೋದಾದ್ರೆ L&T, IRB infra, HG infra, ಈ ರೀತಿಯ ಕಂಪನಿಗಳು, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಸೊ ಈ ಎಲ್ಲ ಕಂಪನಿಗಳು ಕೂಡ ಸುದ್ದಿಯಲ್ಲಿರ್ತವೆ. ಯಾವ ರೀತಿಯ ಅನೌನ್ಸ್ಮೆಂಟ್ ಬರುತ್ತೆ, ಎಸ್ಪೆಷಲಿ ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ ಅಂತಂದ್ರೆ, ಕಳೆದ ಫೆಬ್ರವರಿಯಲ್ಲಿ ಅನೌನ್ಸ್ ಮಾಡಿದಂತ ಬಜೆಟ್ ಏನಿತ್ತು ಅದಕ್ಕಿಂತ ಕಡಿಮೆ ಆಗ್ಲಿಲ್ಲ ಅಂದ್ರೆ ಸಾಕು ಸ್ಪೆಂಡಿಂಗ್, ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಕಳೆದ ಸಲ ಎಷ್ಟು ಅನೌನ್ಸ್ ಮಾಡಿದ್ರು ಅಷ್ಟು ಅಥವಾ ಅದಕ್ಕಿಂತ ಜಾಸ್ತಿ ಅನೌನ್ಸ್ ಮಾಡಿದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗ್ಬೋದು. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ನ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ. ಹಾಗೆ ಇನ್ಫ್ರಾದಲ್ಲೇ ಬರುವಂತಹ ಸೆಕ್ಟರ್ ಮತ್ತೊಂದು ರೈಲ್ವೆ ಸೆಕ್ಟರ್. ಈಗಾಗಲೇ ರೈಲ್ವೆ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದೀವಿ. ಬಜೆಟ್ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋ ಕುತೂಹಲ ಇದು ಕೂಡ ಇದೆ. ಜೊತೆಗೆ ಕಳೆದ ಸಲ ಅನೌನ್ಸ್ ಮಾಡಿದಂತ ಬಜೆಟ್ ಅನ್ನೇ ಮುಂದುವರಿಸ್ತಾರ ಅಥವಾ ಅದಕ್ಕಿಂತ ಜಾಸ್ತಿ ಮಾಡ್ತಾರ ರೈಲ್ವೆ ಸೆಕ್ಟರ್ ಸ್ಪೆಂಡಿಂಗ್ ಅನ್ನ, ಅದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ರೈಲ್ವೆ ಸ್ಟಾಕ್ ಗಳನ್ನ ಫೋಕಸ್ ಅಲ್ಲಿ ಇಡಿ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ, ಜೊತೆಗೆ ಯಾವ ರೀತಿಯ ಅನೌನ್ಸ್ಮೆಂಟ್ ಬರುತ್ತೆ ಅಂತ ಫೋಕಸ್ ಮಾಡಿ. ಪರ್ಫಾರ್ಮೆನ್ಸ್ ಯಾವ ರೀತಿ ಏನಾದ್ರೂ ಬರ್ಬೋದು, ನೆಗೆಟಿವ್ ಬರ್ಬೋದು, ಪಾಸಿಟಿವ್ ಬರ್ಬೋದು, ಬಟ್ ನಮ್ಗೆ ಅನೌನ್ಸ್ಮೆಂಟ್ ಯಾವ ರೀತಿ ಬಂತು, ಯಾಕಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಓವರ್ ಆಲ್ 1 ಇಯರ್ ಕಂಪನಿಯ ಬಿಸ್ನೆಸ್ ಡಿಪೆಂಡ್ ಮಾಡುತ್ತೆ. ಹಾಗಾಗಿ ಸ್ಟಾಕ್ ಗಳ ಮೇಲೆ ಅನ್ನೋದಕ್ಕಿಂತ ಅನೌನ್ಸ್ಮೆಂಟ್ ನ ಮೇಲೆ ಗಮನ ಇಡಬೇಕಾಗುತ್ತೆ ನಾಳೆ ಎಸ್ಪೆಷಲಿ. ಸೊ ನೋಡೋಣ ಯಾವ ರೀತಿ ಅನೌನ್ಸ್ಮೆಂಟ್ ಗಳು ಬರುತ್ತೆ ಅಂತ.
ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳನ್ನ ಫೋಕಸ್ ಅಲ್ಲಿ ಇಡಿ. ನಂತರ ಡಿಫೆನ್ಸ್. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೆಕ್ಟರ್ ಅಂತಂದ್ರೆ ಡಿಫೆನ್ಸ್. ಪ್ರಾಬಬ್ಲಿ ಇಲ್ಲಿ ಯಾವುದೇ ರೀತಿಯ ಬಜೆಟ್ ಕಟ್ ಮಾಡುವಂತ ಚಾನ್ಸಸ್ ತುಂಬಾ ಕಡಿಮೆ. ಮೇ ಬಿ ಜಾಸ್ತಿ ಮಾಡಿದ್ರು ಮಾಡಬಹುದು. ಆ ರೀತಿಯ ಸಿಚುಯೇಷನ್ಗಳು ಅರೈಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನೋಡೋಣ, ಇನ್ಫ್ರಾಸ್ಟ್ರಕ್ಚರ್, ರೈಲ್ವೆ, ನಂತರ ಡಿಫೆನ್ಸ್ ನ ಸ್ಟಾಕ್ ಗಳನ್ನ ಹಾಗೂ ಡಿಫೆನ್ಸ್ ಅನೌನ್ಸ್ಮೆಂಟ್ ಅನ್ನ ಫೋಕಸ್ ಮಾಡಿ. ಈ ಸಲದ ಬಜೆಟ್ ಅಲ್ಲಿ ಎಷ್ಟನ್ನ ಡಿಫೆನ್ಸ್ ಗಾಗಿ ಇಡ್ತಾರೆ, ಕಳೆದ ಸಲಕ್ಕಿಂತ ಜಾಸ್ತಿ ಮಾಡ್ತಾರಾ, ಕಡಿಮೆ ಮಾಡ್ತಾರಾ, ಇದೆಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ನ ಮೇಲೆ. ಹಾಗಾಗಿ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ, ಏನಾದರೂ ಹೊಸ ಅನೌನ್ಸ್ಮೆಂಟ್ ಬರುತ್ತಾ, ಅದನ್ನು ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ. ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳನ್ನ ನಾಳೆ ಫೋಕಸ್ ಮಾಡಿ, ಅನೌನ್ಸ್ಮೆಂಟ್ ಕಡೆ ಕೂಡ ಗಮನ ಇರಲಿ. ನಂತರ PSU stocks. ಇನ್ನು ಸರ್ಕಾರಿ ಕಂಪನಿಗಳು, ಸಾಕಷ್ಟು ಸರ್ಕಾರಿ ಕಂಪನಿಗಳಿದ್ದಾವೆ. ಅದರ್ ದ್ಯಾನ್ ರೈಲ್ವೇಸ್, ಡಿಫೆನ್ಸ್ ಬಿಟ್ಟು ಬೇರೆ ಸುಮಾರು ಕಂಪನಿಗಳಿದ್ದಾವೆ. ಆ ಎಲ್ಲ ಸ್ಟಾಕ್ಗಳು ಕೂಡ ನಾಳೆ ಸುದ್ದಿಯಲ್ಲಿರ್ತವೆ. ಜೊತೆಗೆ ಯಾವ ರೀತಿಯ ಅನೌನ್ಸ್ಮೆಂಟ್ ಬರುತ್ತೆ, ಪಾಸಿಟಿವ್ಸ್ ಇರುತ್ತಾ, ನೆಗೆಟಿವ್ಸ್ ಇರುತ್ತಾ? ಪಾಸಿಟಿವ್ಸ್ ಇದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ, ನೆಗೆಟಿವ್ ಇದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. PSU ಸೆಕ್ಟರ್ನ ಎಲ್ಲ ಷೇರುಗಳನ್ನ ಫೋಕಸ್ ಮಾಡಿ. ಜೊತೆಗೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಅನೌನ್ಸ್ಮೆಂಟ್ಗಳು ಬರುತ್ತಾ, ಅದನ್ನು ಕೂಡ ಫೋಕಸ್ ಮಾಡಬೇಕಾಗುತ್ತೆ. ಸಾಧ್ಯವಾದಷ್ಟು ನಾನು ಅಪ್ಡೇಟ್ ಅನ್ನ ಕೊಡ್ತೀನಿ ಸಂಜೆ, ಬಟ್ ನನ್ನಿಂದ ಕೂಡ ಮಿಸ್ ಆಗ್ಬೋದು, ಜೊತೆಗೆ ಸಮಯ ಕೂಡ ತುಂಬಾ ಇರೋದಿಲ್ಲ. ಹಾಗಾಗಿ ನೀವು ಕೂಡ ಫೋಕಸ್ ಮಾಡಿ ಒಂದಷ್ಟು ವಿಚಾರವನ್ನ ತಿಳ್ಕೊಂಡ್ರೆ ಈಸಿ ಆಗುತ್ತೆ. ನಂತರ PSU ಸ್ಟಾಕ್ಗಳ ನಂತರ ಎನರ್ಜಿ ಸೆಕ್ಟರ್ ಸ್ಟಾಕ್ಸ್. ಇಲ್ಲಿ ಎನರ್ಜಿ ಟ್ರಾನ್ಸ್ಮಿಷನ್ ಇರ್ಬೋದು ಅಥವಾ ಜನರೇಟರ್ ಇರ್ಬೋದು, ಅಂದ್ರೆ ಎನರ್ಜಿ ಜನರೇಟ್ ಮಾಡುವಂತ ಕಂಪನೀಸ್ ಎಲ್ಲಾನು ಕೂಡ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ಜೊತೆಗೆ ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಕೂಡ ಇದೇ ಸೆಕ್ಟರ್ ಅಲ್ಲಿ ಬರುತ್ತೆ. ರಿನ್ಯೂವಬಲ್ ಎನರ್ಜಿಯಲ್ಲಿ ವಿಂಡ್ ಎನರ್ಜಿ ಆಗ್ಬೋದು, ಸೋಲಾರ್ ಆಗ್ಬೋದು, ಹೈಡ್ರೋ ಪವರ್ ಆಗ್ಬೋದು, ಥರ್ಮಲ್ ಆಗ್ಬೋದು, ಯಾವುದೇ ರೀತಿಯ ಪವರ್ ಆಗ್ಬೋದು. ಓವರ್ ಆಲ್ ಎನರ್ಜಿ ಸೆಕ್ಟರ್ ನಾಳೆ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ನಮ್ಮ ದೇಶದ ಎನರ್ಜಿ ಸೆಕ್ಟರ್ ನ ಡಿಮಾಂಡ್ ಜಾಸ್ತಿನೇ ಆಗ್ತಾ ಇದೆ. ಎನರ್ಜಿ ಸೆಕ್ಟರ್ ಅನ್ನೋದಕ್ಕಿಂತ ಎನರ್ಜಿ ಡಿಮಾಂಡ್ ಜಾಸ್ತಿನೇ ಆಗ್ತಾ ಇದೆ ದಿನೇ ದಿನೇ. ಹಾಗಾಗಿ ಇಲ್ಲಿ ಯಾವ ರೀತಿಯ ಕ್ರಮಗಳನ್ನ ತಗೊಳ್ತಾರೆ, ಯಾವ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾರೆ ಮುಂದಿನ ದಿನಗಳ ಎನರ್ಜಿ ರಿಕ್ವೈರ್ಮೆಂಟ್ ಅನ್ನ ಸರಿದೂಗಿಸ್ಲಿಕ್ಕೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಎನರ್ಜಿ ಸೆಕ್ಟರ್ ನ ಎಲ್ಲ ಷೇರುಗಳನ್ನು ಕೂಡ ಫೋಕಸ್ ಮಾಡಬಹುದು, ಜೊತೆಗೆ ಅನೌನ್ಸ್ಮೆಂಟ್ ಗಳನ್ನು ಕೂಡ. ಇಲ್ಲಿ ರಿನ್ಯೂವಬಲ್ ಎನರ್ಜಿ ಆಗ್ಬೋದು ಅಥವಾ ಕನ್ವೆನ್ಷನಲ್ ಮೋಡ್ಸ್ ಆಗ್ಬೋದು, ಎಲ್ಲಾನು ಕೂಡ ಸುದ್ದಿಯಲ್ಲಿರುತ್ತೆ. ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ಫೋಕಸ್ ಮಾಡಿ, ಜೊತೆಗೆ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರ್ತವೆ ಅಂತ. ನಂತರ FMCG ಜೊತೆಗೆ ಕ್ಯಾಪಿಟಲ್ ಗೂಡ್ಸ್ ಸ್ಟಾಕ್ಸ್. ಸೊ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂತಂದ್ರೆ ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಬೆನಿಫಿಟ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ ಈ ಸಲ. ಇನ್ ಕೇಸ್ ಎಲ್ಲೇನಾದ್ರೂ ಆ ರೀತಿಯ ಅನೌನ್ಸ್ಮೆಂಟ್ಗಳು ಬಂದ್ರೆ FMCG and capital goods stocks ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದ್ರೆ ಜನರಿಗೆ ಎಕ್ಸ್ಟ್ರಾ ಕ್ಯಾಶ್ ಕೈಯಲ್ಲಿ ಸಿಕ್ಕಾಗುತ್ತೆ. For example, 10 lakh annual income ಇರುವಂತ ಒಬ್ಬ ವ್ಯಕ್ತಿ ಇನ್ ಕೇಸ್ 10 ಲ್ಯಾಕ್ ವರೆಗೂ ಎಕ್ಸೆಪ್ಷನ್ ಕೊಟ್ರೆ ಅಲ್ಲಿ ಅವನೇನು 10%, 15% ಪೇ ಮಾಡ್ತಾ ಇದ್ದ, ಅಷ್ಟು ಕ್ಯಾಶ್ ಅವನಿಗೆ ಉಳಿಯುತ್ತೆ. ಅದನ್ನ ಅವನು ಬೇರೆ ಕಡೆ ಸ್ಪೆಂಡ್ ಮಾಡ್ತಾರೆ. ಜೊತೆಗೆ ರೂರಲ್ ಸ್ಪೆಂಡಿಂಗ್ ಕೂಡ ಇಂಪ್ರೂವ್ ಮಾಡೋ ನಿಟ್ಟಿನಲ್ಲಿ ಅನೌನ್ಸ್ಮೆಂಟ್ ಗಳು ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಆ ನಿಟ್ಟಿನಲ್ಲಿ ಅನೌನ್ಸ್ಮೆಂಟ್ ಗಳು ಬಂದರೂ ಕೂಡ capital goods and FMCG sector ಎರಡೂ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಎರಡೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇವನ್ನ ನೀವು ಕಾನ್ಸಂಟ್ರೇಟ್ ಮಾಡಬಹುದು, ಎಸ್ಪೆಷಲಿ ನಾಳೆ ಯಾವ ರೀತಿ ಅನೌನ್ಸ್ಮೆಂಟ್ಗಳು ಬರುತ್ತೆ ಕ್ಯಾಪಿಟಲ್ ಗೂಡ್ಸ್ಗೆ ಸಂಬಂಧಪಟ್ಟಂತೆ ಅಂತ.
ನಂತರ ಆಟೋ ಸೆಕ್ಟರ್, ಎಸ್ಪೆಷಲಿ ಟೂ ವೀಲರ್ಗೆ ಜಾಸ್ತಿ ಫೋಕಸ್ ಇರುತ್ತೆ. ಯಾಕೆಂತಂದ್ರೆ ರೂರಲ್ ಸ್ಪೆಂಡಿಂಗ್ ಅನ್ನ ಗಮನದಲ್ಲಿಟ್ಕೊಂಡು ಬಜೆಟ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರೆ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಜಾಸ್ತಿ ಬೆನಿಫಿಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಯಾಕೆಂತಂದ್ರೆ ಕಡಿಮೆ ಇನ್ಕಮ್ ಇರುವಂತ ಜನ ಖಂಡಿತ ದೊಡ್ಡ ಗಾಡಿಗಳನ್ನ ಅಫೋರ್ಡ್ ಮಾಡಕ್ಕಾಗೋದಿಲ್ಲ ಫೋರ್ ವೀಲರ್ ನ. ಜೊತೆಗೆ ರೂರಲ್ ಸ್ಪೆಂಡಿಂಗ್ ಜಾಸ್ತಿ ಆದ್ರೆ ಪ್ರಾಬಬ್ಲಿ ಅದು ಆಟೋ ಟೂ ವೀಲರ್ ಸೆಗ್ಮೆಂಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಟೂ ವೀಲರ್ ಸೆಗ್ಮೆಂಟ್ ಕಡೆ ಕೂಡ ಗಮನ ಇರಲಿ, ಜೊತೆಗೆ ಫೋರ್ ವೀಲರ್ ಕಡೆ ಕೂಡ. ಯಾಕೆಂತಂದ್ರೆ ಎಸ್ಪೆಷಲಿ ಇವಿಗೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಯೋಜನೆಗಳು ಬರುತ್ತಾ, ಅಥವಾ PLI scheme ಏನಾದರೂ ಅನೌನ್ಸ್ಮೆಂಟ್ ಮಾಡ್ತಾರಾ, ಹೈಡ್ರೋಜನ್ ವೆಹಿಕಲ್ ಗೆ ಸಂಬಂಧಪಟ್ಟಂತೆ ಏನಾದರೂ ಅನೌನ್ಸ್ಮೆಂಟ್ ಬರುತ್ತಾ, ಸೊ ಇದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಬರೀ ಟೂ ವೀಲರ್ ಅಷ್ಟೇ ಅಲ್ಲ, ಫೋರ್ ವೀಲರ್ ಅನ್ನು ಕೂಡ ಫೋಕಸ್ ಅಲ್ಲಿ ಇಡಿ. ಬಟ್ ಇಲ್ಲಿ ರೂರಲ್ ಸ್ಪೆಂಡಿಂಗ್ ಜಾಸ್ತಿ ಮಾಡುವಂತ ಕಾರ್ಯಕ್ರಮಗಳನ್ನ ಏನಾದರೂ ಘೋಷಣೆ ಮಾಡಿದ್ರೆ ಅದು ಟೂ ವೀಲರ್ ಸೆಗ್ಮೆಂಟ್ಗೆ ಜಾಸ್ತಿ ಬೆನಿಫಿಟ್ ಅನ್ನ ತರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ಸ್ವಲ್ಪ ಜಾಸ್ತಿನೇ ಫೋಕಸ್ ಅಲ್ಲಿ ಇರುತ್ತೆ. ನಂತರ ಫೋರ್ ವೀಲರ್ ಸೆಗ್ಮೆಂಟ್ ಕೂಡ. ಓವರ್ ಆಲ್ ಆಟೋ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಿ, ಜೊತೆಗೆ ಯಾವ ರೀತಿಯ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ ಅದ್ರ ಕಡೆ ಕೂಡ ಗಮನ ಇರಲಿ. ಸ್ಪೆಸಿಫಿಕ್ ಆಗಿ ಯೋಜನೆಗಳನ್ನ ಘೋಷಣೆ ಮಾಡಿಲ್ಲ ಅಂದ್ರೂ ಕೂಡ ಎಸ್ಪೆಷಲಿ ಟೂ ವೀಲರ್ ಸೆಗ್ಮೆಂಟ್ಗೆ ರೂರಲ್ ಸ್ಪೆಂಡಿಂಗ್ ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಬಂದ್ರೆ ಅಬ್ವಿಯಸ್ಲಿ ಅದರ cascading impact two wheeler segment ಮೇಲೆ ಆಗುತ್ತೆ. ಸೊ ಅದು ಪಾಸಿಟಿವ್ ಮೊಮೆಂಟಮ್ಗೂ ಕೂಡ ಕಾರಣ ಆಗ್ಬೋದು, ಎಸ್ಪೆಷಲಿ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ. ಸೊ ನೋಡೋಣ, ಎರಡನ್ನು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ ಅಂತ. ನಂತರ ಇಂಪಾರ್ಟೆಂಟ್ ಆಗಿ ಸುದ್ದಿಯಲ್ಲಿರೋದು ಅಂತಂದ್ರೆ ಬ್ರೋಕರೇಜ್ ಫರ್ಮ್ಸ್. ಉದಾಹರಣೆಗೆ ಏಂಜಲ್ ಒನ್ ಆಗ್ಬೋದು, ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಆಗ್ಬೋದು, ICICI securities ಆಗ್ಬೋದು. ಈ ಬ್ರೋಕರೇಜ್ ಕಂಪನೀಸ್ ಏನಿದೆ, ಇವನ್ ಫೈವ್ ಪೈಸಾ ಕ್ಯಾಪಿಟಲ್ ಆಗ್ಬೋದು, ಈ ಎಲ್ಲ ಕಂಪನಿಗಳು ಕೂಡ ಫೋಕಸ್ ಅಲ್ಲಿ ಇರುತ್ತವೆ. ಯಾಕೆಂತಂದ್ರೆ ನಾಳೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ ಯಾವ ರೀತಿಯ ನಿರ್ಧಾರಗಳು ಬರುತ್ತೆ ಅನ್ನೋದ್ರ ಮೇಲೆ. ಎಸ್ಪೆಷಲಿ F&Oಗೆ ಸಂಬಂಧಪಟ್ಟಂತೆ ಏನಾದರೂ ನಿರ್ಧಾರವನ್ನ ತಗೊಳ್ತಾರ, F&O participation ಕಡಿಮೆ ಮಾಡ್ಲಿಕ್ಕೆ ನಿರ್ಧಾರವನ್ನ ತಗೊಳ್ಬೋದಾ, ಆ ನಿಟ್ಟಿನಲ್ಲಿ ಏನಾದರೂ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರಾ, ನಂತರ LTCG ಜಾಸ್ತಿ ಮಾಡ್ತಾರಾ ಅಥವಾ STCG ಜಾಸ್ತಿ ಮಾಡ್ತಾರಾ ಅಥವಾ ಏನು ಟಚ್ ಮಾಡಲ್ವಾ, ಈ ರೀತಿ ಸಾಕಷ್ಟಿದೆ. ಇನ್ ಕೇಸ್ LTCG, STCG ಹಾಗೂ F&O ಬಗ್ಗೆ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಬಂದಿಲ್ಲ ಅಂದ್ರೆ ಖಂಡಿತ ಬ್ರೋಕರೇಜ್ ಫರ್ಮ್ಸ್ ಏನಿದಾವೆ ಆ ಸ್ಟಾಕ್ ಗಳಿಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಇನ್ ಕೇಸ್ ಏನಾದರೂ ಅನೌನ್ಸ್ಮೆಂಟ್ ಬಂದ್ರೆ ಅವುಗಳಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು, ಎಸ್ಪೆಷಲಿ ಅನೌನ್ಸ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಈ ಎಲ್ಲ ಶೇರುಗಳನ್ನು ಕೂಡ ನಿಮ್ಮ ಫೋಕಸ್ ಅಲ್ಲಿ ಇಡಿ. ಜೊತೆಗೆ ಇದ್ರ ಬಗ್ಗೆ ಯಾವ ರೀತಿ ಅನೌನ್ಸ್ಮೆಂಟ್ ಬರುತ್ತೆ, ಇನ್ ಕೇಸ್ LTCG, STCG ನಿಟ್ಟಿನಲ್ಲಿ ಏನಾದರೂ ನಿರ್ಧಾರನ ತಗೊಂಡ್ರೆ ಖಂಡಿತ ಅದು ಓವರ್ ಆಲ್ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಅದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಬಟ್ ನೋಡೋಣ, ಅಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ, ಬಟ್ ಹೇಳಕ್ಕಾಗೋದಿಲ್ಲ. ಏನ್ ಬೇಕಾದ್ರೂ ನಿರ್ಧಾರವನ್ನ ಸರ್ಕಾರ ಅನೌನ್ಸ್ ಮಾಡಬಹುದು. ಒಟ್ಟಿನಲ್ಲಿ ತುಂಬಾನೇ ಫೋಕಸ್ ಇರೋದು F&Oಗೆ ಸಂಬಂಧಪಟ್ಟಂತೆ ಏನಾದ್ರೂ ಅನೌನ್ಸ್ಮೆಂಟ್ ಬರುತ್ತಾ ಅಂತ. ಅದ್ರ ಮೇಲೆ ಗಮನ ಇರಲಿ. ಇನ್ ಕೇಸ್ ಅನೌನ್ಸ್ಮೆಂಟ್ ಬಂದ್ರೆ, ಎಸ್ಪೆಷಲಿ ಪಾರ್ಟಿಸಿಪೇಷನ್ ಕಡಿಮೆ ಮಾಡುವಂತ ಅನೌನ್ಸ್ಮೆಂಟ್ ಏನಾದ್ರು ಬಂದ್ರೆ ಅದು ಬ್ರೋಕರೇಜ್ ಫರ್ಮ್ಸ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಹಾಗಾಗಿ ಇದ್ರ ಮೇಲೆ ಕೂಡ ಗಮನ ಇರಲಿ ನಾಳೆ. ನಂತರ ಹೌಸಿಂಗ್ ಸೆಕ್ಟರ್, ಉದಾಹರಣೆಗೆ ಹುಡ್ಕೋ ಆಗ್ಬೋದು, ಹಾಗೆ ಇನ್ನು ಹಲವು ರಿಯಲ್ ಎಸ್ಟೇಟ್ ಕಂಪನಿಗಳಾಗ್ಬೋದು, ಹಾಗೆ ಹೌಸಿಂಗ್ ಫೈನಾನ್ಸ್ ಕಂಪನೀಸ್ ಆಗ್ಬೋದು. ಈ ಎಲ್ಲ ಸೆಕ್ಟರ್ನ ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಯಾಕೆಂತಂದ್ರೆ ಈಗಾಗಲೇ ಸರ್ಕಾರ ಹಲವು ಯೋಜನೆಗಳನ್ನ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಜೆಟ್ ಅಲ್ಲಿ ಯಾವ ರೀತಿ ಅಲೋಕೇಶನ್ ಬರುತ್ತೆ ಅದು ಕೂಡ ಈ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅದರಲ್ಲೂ ಎಸ್ಪೆಷಲಿ ಹುಡ್ಕೋ ಆಗ್ಬೋದು, ಅವಾಸ್ ಫೈನಾನ್ಷಿಯರ್ಸ್ ಆಗ್ಬೋದು, ಈ ರೀತಿಯ ಕಂಪನಿಗಳು ಸಾಕಷ್ಟು ಫೋಕಸ್ ಅಲ್ಲಿ ಇರ್ತವೆ ನಾಳೆ. ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬಹುದು. ಅದರ ಮೇಲೆ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಎಸ್ಪೆಷಲಿ ಇಲ್ಲಿ ಫೋಕಸ್ ಜಾಸ್ತಿನೇ ಇರುತ್ತೆ ರೂರಲ್ ಕನ್ಸಂಪ್ಷನ್ಗೆ ಸಂಬಂಧಪಟ್ಟಂತೆ ಕೂಡ. ನಂತರ ವಾಟರ್ ಟ್ರೀಟ್ಮೆಂಟ್ ಅಥವಾ ಪ್ರಾಜೆಕ್ಟ್ ಗಳಿಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಯಾಕೆಂತಂದ್ರೆ ತುಂಬಾ ಕಡೆ ವಾಟರ್ ಕ್ರೈಸಿಸ್ ಕಂಡು ಬರ್ತಿದೆ. ಇದಕ್ಕಾಗಿ ಏನಾದರೂ ಯೋಜನೆಗಳನ್ನ ಘೋಷಣೆ ಮಾಡಬಹುದು ಸರ್ಕಾರ ಈ ಬಜೆಟ್ ಅಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಹಾಗಾಗಿ ವಾಟರ್ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಎಸ್ಪೆಷಲಿ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ನೋಡೋಣ ಇವುಗಳಿಗೆ ಏನಾದರೂ ವರದಾನವಾಗುವಂತ ಅನೌನ್ಸ್ಮೆಂಟ್ ಬರುತ್ತಾ ಅಂತ. ಇದನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು ನಾಳೆ. ಹಾಗೆ ಸಾಕಷ್ಟು ಸೆಕ್ಟರ್ಗಳನ್ನ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಯಾವ್ದಾದ್ರು ಮಿಸ್ ಮಾಡಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ನನಗೂ ಕೂಡ ನಿಮ್ಮಿಂದ ಒಂದಷ್ಟು ವಿಚಾರ ಗೊತ್ತಾಗುತ್ತೆ. ಹಾಗೆ ಡ್ಯೂರಿಂಗ್ the market update ಕೊಡಿ ಅಂತ ತುಂಬಾ ಜನ ಕೇಳ್ತಿದ್ರಿ. ಖಂಡಿತ ವಿಡಿಯೋ ಮಾಡಕ್ಕಂತೂ ಆಗೋದಿಲ್ಲ ಡ್ಯೂರಿಂಗ್ the market ಅಂದ್ರೆ ಬಜೆಟ್ ಮಧ್ಯದಲ್ಲಿ, ಬಜೆಟ್ ಆಗೋವರೆಗೂ. ಆದ್ರೆ ಟ್ವಿಟರ್ ಅಥವಾ ಎಕ್ಸ್ ಅಲ್ಲಿ ನಾನು ಅಪ್ಡೇಟ್ ಅನ್ನ ಕೊಡ್ತೀನಿ. ಲಾಸ್ಟ್ ಬಜೆಟ್ ಅಲ್ಲೂ ಕೂಡ ನಮ್ಮ ಟ್ವಿಟರ್ ಪೇಜ್ ಅಲ್ಲಿ ನಾನು ಇಂಪಾರ್ಟೆಂಟ್ ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ. ಸೊ ಈ ಪೇಜ್ ಅಲ್ಲಿ ಅಪ್ಡೇಟ್ ಗಳನ್ನ ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು, ಟ್ವಿಟರ್ ಅಲ್ಲಿ ಇರೋರು ಬೇಕಿದ್ರೆ ಫಾಲೋ ಮಾಡಬಹುದು. ನಮ್ಮ ಟ್ವಿಟರ್ ಐಡಿ ಇಲ್ಲಿ ಇದೆ ನೋಡಬಹುದು, SMKannadaYT. ಇದನ್ನ ಫಾಲೋ ಮಾಡಿದ್ರೆ ನಿಮಗೆ ಡ್ಯೂರಿಂಗ್ the budget ಹಾಗೆ ಬಜೆಟ್ ಮುಗಿದ ನಂತರ ಇಂಪಾರ್ಟೆಂಟ್ ಅಪ್ಡೇಟ್ ಗಳನ್ನ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ಇದೇ ಪೇಜ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಫಾಲೋ ಮಾಡಬಹುದು ಇದನ್ನು ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.